ಹಾಯ್ ಹಾಯ್ ನನ್ನೆಲ್ಲ ಫಾಲೋವರ್ಸಿಗೆ ನನ್ನ ಕಡೆಯಿಂದ ಬಿಗ್ ಹಾಯ್. ಪ್ಲೀಸ್, ನನಗೆ ವಿಡಿಯೋ ಮಾಡೋಕ್ಕಾಗ್ತಾಯಿಲ್ಲ, ಸ್ವಲ್ಪ ಬ್ಯುಸಿ ಇರೋದ್ರಿಂದ. ಆದರೂ ಕೂಡ ವಿಡಿಯೋ ಮಾಡ್ತಾಯಿದ್ದೀನಿ. ಎಲ್ಲ ಕೇಳ್ತಾಯಿದ್ರು, ಮೇಡಮ್ ತ್ರಿವಿಕ್ರಮ್ ಅವರ ಫ್ಯಾನ್ಸು ತ್ರಿವಿಕ್ರಮ್ ಅವ್ರಿಗೆ ಕೊಟ್ಟಂತಹ ಸರ್ಪ್ರೈಸ್ ಬಗ್ಗೆ ನೀವು ಏನು ಹೇಳ್ತೀರಾ ಮೇಡಮ್? ನಿಜವಾಗ್ಲೂ ನಂಗೆ ತುಂಬಾ ಖುಷಿ ಆಯಿತು. ತ್ರಿವಿಕ್ರಮ್ ಅವರ ಫ್ಯಾನ್ಸ್ ನೋಡ್ಬಿಟ್ಟು ನಂಗೆ ತುಂಬಾ ಖುಷಿ ಆಯಿತು. ತುಂಬ ಅನ್ನೋದಕ್ಕಿಂತನೂ ಫ್ಯಾನ್ಸ್ ನೋಡಿ ಎಷ್ಟು ಜೆನ್ಯೂನ್ ಆಗಿ ತ್ರಿವಿಕ್ರಮ್ ಅವರಿಗೆ ಒಂದು ಬರ್ತ್ಡೇ ಸರ್ಪ್ರೈಸ್ ಕೊಟ್ಟಿದ್ದಾರೆ ಅಂತ ಕೇಳಿದಾಗ ತುಂಬಾ ಖುಷಿ ಆಯಿತು ನನಗೆ. ನಿಜವಾಗ್ಲೂ ಕೂಡ ತ್ರಿವಿಕ್ರಮ್ ಅವರು ಜೆನ್ಯೂನ್ ಫ್ಯಾನ್ಸನ್ನು ಹೊಂದಿದ್ದಾರೆ ಅನ್ನೋದು ಗೊತ್ತಾಯಿತು. ಅದಲ್ಲದೆ ಇನ್ನೊಂದು ವಿಷಯ ನಾನು ಏನು ಹೇಳ್ತೀನಿ ಅಂತಂದರೆ, ನೋಡಿ, ಬಿಗ್ ಬಾಸ್ ಅನ್ನೋದು ಒಂದು ಶೋ ಅನ್ನೋದಕ್ಕಿಂತ ಒಂದು ಎಮೋಷನ್ನು. ಫ್ಯಾನ್ಸ್ ಅನ್ನೋರು ಎಮೋಷನಲ್ಲಿ ಕನೆಕ್ಟ್ ಆಗಿರ್ತಾರೆ. ಎಮೋಷನಲ್ಲಿ ಕನೆಕ್ಟ್ ಆದಾಗ ಖಂಡಿತವಾಗ್ಲೂ ಅವ್ರು ಇಷ್ಟಪಡುವಂತಹ ಕಂಟೆಸ್ಟೆಂಟನ್ನ ಗ್ರೋತನ್ನು ನೋಡಿ ತುಂಬಾ ಖುಷಿ ಪಡ್ತಾರೆ. ಇವತ್ತು ಮುದ್ದು ಸೊಸೆ ಸೀರಿಯಲ್ಲು ತುಂಬಾ ಸಕ್ಸಸ್ಫುಲ್ಲಾಗಿ ಹೋಗ್ತಾ ಇದೆ. ಮುದ್ದು ಸೊಸೆ ಸೀರಿಯಲ್ಗೆ ಆಯಿತಾ ತುಂಬಾ ಟಿ ಆರ್ ಪಿ ಬರ್ತಾ ಇದೆ ಅಂದರೆ because of ನಮ್ಮ ಬಿಗ್ ಬಾಸ್ ಫ್ಯಾನ್ಸ್ ಅಂತಲೇ ಹೇಳ್ಬೋದು. ನಮ್ಮ ತ್ರಿವಿಕ್ರಮ್ ಅವರಿಗೆ ಆಯಿತಾ ಸಿಕ್ಕಂತಹ ಬಿಗ್ ಬಾಸ್ ಫ್ಯಾನ್ಸ್ಗಳಿಂದಲೇ ಇವತ್ತು ಮುದ್ದು ಸೊಸೆ ಸೀರಿಯಲ್ಲು ತುಂಬಾ ಆಯಿತಾ ಟಿ ಆರ್ ಪಿ ತಗೊಳ್ತಾ ಇದೆ, ತುಂಬ ಯಶಸ್ವಿಯಾಗಿ ಹೋಗ್ತಾ ಇದೆ. ನಾನಿಲ್ಲಿ ಒಂದನ್ನು ಹೇಳಕ್ಕೆ ಇಷ್ಟಪಡ್ತೀನಿ, ದಯವಿಟ್ಟು ಆಯಿತಾ ತ್ರಿವಿಕ್ರಮ್ ಅವರಿಗೆ ಸಪೋರ್ಟ್ ಮಾಡುವಂಥವ್ರು ತ್ರಿವಿಕ್ರಮ್ ಅವರು ಒಂದು ಆಯಿತಾ ಅವ್ರ ಫ್ಯೂಚರಲ್ಲಿ ಮುಂದೆ ಬರಬೇಕು ಅಂತ ಅದಕ್ಕೋಸ್ಕರ ನೀವು ಸಪೋರ್ಟ್ ಮಾಡ್ತಿದ್ದೀರ, ಅದಕ್ಕೆ ಮಾತ್ರ ಸಪೋರ್ಟ್ ಮಾಡಿ, ಬೇರೆ ಯಾವುದನ್ನು ತಲೆ ಕೆಡಿಸ್ಕೋಬೇಡಿ. ಏಕೆ ಅಂದರೆ ನಾನು ಹೇಳ್ತಾ ಇದ್ದೀನಿ ಅಂದರೆ ಎಲ್ಲವೂ ಅಷ್ಟೇ, ಇವಾಗ ನೆಗೆಟಿವ್ ಪಾಸಿಟಿವ್ ಎರಡರ ಮಧ್ಯೆನೇ ಒಬ್ಬ ಕಲಾವಿದರ ಬದುಕು ಹೋಗ್ತಾ ಇರುತ್ತೆ ಆಯಿತಾ. ನಾಲ್ಕು ಜನ ನೆಗೆಟಿವ್ ಮಾಡಿದರೆ ಆಯಿತಾ ಹತ್ತು ಜನ ಆಯಿತಾ ಪಾಸಿಟಿವ್ ಹೇಳೋಕ್ಕಿರ್ತಾರೆ. ಈ ನೆಗೆಟಿವ್ ಪಾಸಿಟಿವ್ ಮಧ್ಯೆನೇ ಕಲಾವಿದರ ಬದುಕು ನಡೀತಾ ಇರುತ್ತೆ. ತ್ರಿವಿಕ್ರಮ್ ಅವರ ಒಂದು ಇಂಟ್ರೂ ನೋಡಿದಾಗ, ಲಾಸ್ಟ್ ಇಂಟ್ರೂ ನೋಡಿದಾಗ ನಂಗೆ ಅನಿಸಿದ್ದೇನೆಂದರೆ, ತ್ರಿವಿಕ್ರಮ್ ಅವರಿಗೆ ಒಂದು ಆಸೆ ಇದೆ, ಅಂದರೆ ನಾನು ಈ ಚಿತ್ರರಂಗದಲ್ಲಿ ನನ್ನದೇ ಒಂದು ಛಾಪ್ ಮೂಡಿಸ್ಬೇಕು, ನಾನು ಆ್ಯಕ್ಟಿಂಗ್ ಮಾಡಬೇಕು, ಒಳ್ಳೊಳ್ಳೆ ಮೂವೀಸ್ ಮಾಡಬೇಕು, ತುಂಬಾ ಆಸೆ ಇದೆ. ಆದರೆ ಅವೆಲ್ಲವನ್ನು ಬದಿಗೊತ್ತಿ ಅವರು ಸೀರಿಯಲ್ ಮಾಡ್ತಾಯಿದ್ದಾರೆ ಅಂದರೆ ಕಾರಣ ಇಷ್ಟೇ, ನನ್ನ ತಾಯಿ ನನ್ನ ಅಕ್ಕನ ಚೆನ್ನಾಗಿ ನೋಡ್ಕೋಬೇಕು, ನನ್ನ ತಾಯಿಗೆ ನಾನೇ ಆಸರೆ, ನನ್ನ ತಾಯಿಗೆ ನಾನು ಆಯಿತಾ ಒಂದು ಫೈನಾನ್ಷಿಯಲಿಯಾಗಿ ಸಪೋರ್ಟ್ ಮಾಡಬೇಕು, ನಮ್ಮ ಒಂದು ಕಷ್ಟಗಳನ್ನು ನೀಗಿಸ್ಕೋಬೇಕು ಅನ್ನೋದಕ್ಕೋಸ್ಕರವಾಗಿ ನಮ್ಮ ತ್ರಿವಿಕ್ರಮ್ ಅವರು ಮುದ್ದು ಸೊಸೆಯಲ್ಲಿ ಕೆಲಸ ಮಾಡ್ತಾಯಿದ್ದಾರೆ. ವೆರಿ ಸೂನ್ ಅವರು ಬಿಗ್ ಒಂದು ಪ್ಲಾಟ್ಫಾರ್ಮಲ್ಲೂ ಕೂಡ ಬರ್ತಾರೆ, ಮೂವಿ ಕೂಡ ಮಾಡ್ತಾರೆ. ಅದೇ ರೀತಿ ಭವ್ಯಗೌಡ ಮತ್ತು ತ್ರಿವಿಕ್ರಮ್, ಭವ್ಯಗೌಡ ಮತ್ತು ತ್ರಿವಿಕ್ರಮ್ ಅವರ ಒಂದು ರಿಲೇಷನ್ಶಿಪ್ ಏನಿದೆ, ಒಂದು ಫ್ರೆಂಡ್ಶಿಪ್ ಏನಿದೆ, ಅದು ಸದಾಕಾಲ ಚೆನ್ನಾಗಿರುತ್ತೆ. ಮಧ್ಯದಲ್ಲಿ ನಾವು ತಪ್ಪು ತಪ್ಪಾಗಿ ಮಾತನಾಡೋದು ಬೇಡ. ಏಕೆ ಅಂತಂದರೆ ತ್ರಿವಿಕ್ರಮ್ ಭವ್ಯಗೌಡರ ಫ್ರೆಂಡ್ಶಿಪ್ ಏನಿದೆ ನಿಜವಾಗ್ಲೂ ಆಯಿತಾ ಫಾರ್ ಎವರ್ ಅಂತಲೇ ಹೇಳ್ಬೋದು. ಯಾವತ್ತೂ ಕೂಡ ಭವ್ಯಗೌಡ ತ್ರಿವಿಕ್ರಮ್ ಅವರ ಫ್ರೆಂಡ್ಶಿಪ್ನ ಕಟ್ ಮಾಡಲ್ಲ, ತ್ರಿವಿಕ್ರಮ್ ಅವರು ಕೂಡ ಭವ್ಯಗೌಡರ ಒಂದು ಫ್ರೆಂಡ್ಶಿಪ್ನ ಕಟ್ ಮಾಡಲ್ಲ. ತ್ರಿವಿಕ್ರಮ್ ಭವ್ಯಗೌಡರ ಫ್ರೆಂಡ್ಶಿಪ್ ಸದಾಕಾಲ ಹೀಗೆ ಇರುತ್ತೆ. ಅವರಿಬ್ಬರಿಗೂ ನಿಮ್ಮ ಸಪೋರ್ಟು ಸದಾಕಾಲ ಹೀಗೆ ಇರಲಿ. ತ್ರಿವಿಕ್ರಮ್ ಭವ್ಯಗೌಡ ಇಬ್ಬರೂ ಕೂಡ ಆಯಿತಾ ಅವರ ಒಂದು ಕೆರಿಯರಲ್ಲಿ ಮುಂದೆ ಬರಲಿ, ಅವರಿಗೆ ಇಬ್ಬರಿಗೂ ಕೂಡ ನೀವು ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.